ನಮಸ್ಕಾರ. ಇವತ್ತೊಂದು ಅಕ್ಕಿ ತೊಗೊಂಡಿದ್ದೀನಿ, ಸೊಸಟೆ ಅಕ್ಕಿ. ಅಕ್ಕಿ ಉಂಡೆ ಮಾಡುವಂಥ ಪಂಚಮಿ ಹಬ್ಬ ಇನ್ನೇನು ಹತ್ರ ಬರ್ತಾಯಿದೆ. ಅಕ್ಕಿ ಉಂಡೆ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇದರಲ್ಲಿ 1 ಕಪ್ ತೊಗೊಂಡಿದ್ದೀನಿ. ನಿಮ್ಗೆ ಬೇಕಾದಷ್ಟು ಅಳತೆಯಲ್ಲಿ ನೀವು ತೊಗೊಂಡು ಮಾಡ್ಬೋದು. ನಾನು ತೋರಿಸ್ಲಿಕ್ಕೋಸ್ಕರ 1 ಕಪ್ ಮಾಡಿ ಮಾತ್ರ ತೋರಿಸ್ತಾ ಇದ್ದೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಪಾತ್ರೆ ಇಟ್ಕೊಳ್ತಾ ಇದ್ದೀನಿ. ಉರಿ ಇಷ್ಟೇ ಇರಬೇಕು, ಜಾಸ್ತಿ ಇರಬಾರ್ದು. ಅದು ಅಕ್ಕಿ ಸೀದು ಹೋದರೆ ಚೆನ್ನಾಗಾಗಲ್ಲ ಉಂಡೆ. ಈಗ ಪಾತ್ರೆಯಲ್ಲಿರುವಂಥ ಅಕ್ಕಿ ಎಲ್ಲ ಅವನ್ನು ಹಾಕ್ಕೊಂಡು ಕೈ ಬಿಡದೆ ಕೈಯಾಡಿಸ್ತಾ ಹುರಿಬೇಕು. ಉಂಡನ್ನು ಚೆನ್ನಾಗಿ ಹುರಿದ್ಬಿಟ್ಟು ತೊಗೊಳ್ಬೇಕು. ಹುರಿತಾ ಹುರಿತಾ ಈ ಥರ ಅರಳ್ತದೆ ಅಕ್ಕಿ ಎಲ್ಲ. ನೋಡಿ, ಈ ಥರ ಬರಬೇಕು. ಇನ್ನೂ ಹುರಿಬೇಕು ಇದನ್ನು. ಈಗ ಆಗಲಿಲ್ಲ, ಆಗಿಂದ ತೋರಿಸ್ತೀನಿ ನಿಮ್ಗೆ ಮತ್ತೆ. ಅಕ್ಕಿ ಹುರಿದಾಯ್ತು ಈಗ ನೋಡಿ, ಇಷ್ಟಾದರೆ ಸಾಕಾಗ್ತದೆ. ಈ ಕಡೆಗೆ ತೆಗೆದು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಆರಲಿಕ್ಕೆ ಬಿಡುವ. ಅಕ್ಕಿ ತಣ್ಣಗಾಗಲಿ, ಅಷ್ಟರಲ್ಲಿ ನಾವು ಕೊಬ್ಬರಿ ಎಲ್ಲ ಸಕ್ಕರೆ ತೊಗೊಂಡಿದ್ದೀನಿ 3/4 ಕಪ್ನಷ್ಟು. 1 ಕಪ್ ಅಕ್ಕಿಗೆ 3/4 ಕಪ್ ಸಕ್ಕರೆ ಸರಿ ಆಗ್ತದೆ. ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಡು ಬರೋ. ಸಕ್ಕರೆ ಪೌಡ್ರ್ ಮಾಡಾಯಿತು. ಈಗ ಹುರಿದಿರೋಂಥ ಅಕ್ಕಿನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಿಕೊಂಡು ಜೇಡಿ ಮಾಡ್ಕೊಳ್ಬೇಕು. ನುಣ್ಣಗೆ ಈ ಥರ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈ ಜೇಡಿ ಹಿಡೋದು ಕೂಡ ಅವಶ್ಯಕತೆ ಇಲ್ಲ. ಜಾಸ್ತಿ ಕ್ವಾಂಟಿಟಿ ಇತ್ತಂದರೆ ನೀವು ಮಿಲ್ಲಲ್ಲಿ ಹೋಗಿ ಬಿಸಿಸ್ಕೊಂಡು ಬನ್ನಿ. ಮಿಕ್ಸಿಯಲ್ಲಿ ರುಬ್ಬಿದರೆ ಮಿಕ್ಸಿ ಹಾಳಾಗ್ಬೋದು. ನಾನು ಸ್ವಲ್ಪ ಮಾಡ್ತಾ ಇರೋದಕ್ಕೋಸ್ಕರ ಮಿಕ್ಸಿಯಲ್ಲೇ ಮಾಡಿದ್ದೀನಿ. ನೋಡಿ, ಈ ಥರ ಆಗಿದೆ ಹಿಟ್ಟು. ಈಗ ಸ್ವಲ್ಪ ಹರಳ್ಕೊಂಡು ತುಪ್ಪ ಹಾಕಿ ಉಂಡೆ ಕಟ್ಕೊಂಡ್ರೆ ಆಯಿತು. ರುಚಿ ರುಚಿಯಾದ ಅಕ್ಕಿ ಉಂಡೆ ರೆಡಿ ಆಯಿತು ಪಂಚಮಿ ಹಬ್ಬಕ್ಕೆ. ಸಕ್ಕರೆ ಪುಡಿ ಸೇರಿಸ್ಕೊಳ್ಳುವ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಸೇರಿಸಿ. ಮತ್ತು ಜಾಸ್ತಿ ಆದರೆ ಸ್ವೀಟು ನಿಮ್ಮ ಇಚ್ಛೆ ಅನುಸಾರವಾಗಿ ಹಾಕ್ಕೊಳ್ಳಿ. ಚೆನ್ನಾಗಿರ್ತದೆ ಇದು ಅಕ್ಕಿ ಉಂಡೆ. ತಿಂದರೆ ಹಾಗೆ ಪೇಡೆ ಥರ ಬಾಯಲ್ಲಿಟ್ಟರೆ ಕರಗ್ತಾ ಇರ್ತದೆ, ಅಷ್ಟು ಚೆನ್ನಾಗಿರ್ತದೆ. ಮಾಡಿ ಟ್ರೈ ಮಾಡಿ ಹೇಗೆ ಬಂತ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. 3 ಏಲಕ್ಕಿ ಕುಟ್ಬಿಟ್ಟು ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಬೇಕಾಗಿರುವಂಥದ್ದು ಡ್ರೈ ಫ್ರೂಟ್ಸು, ಕೊಬ್ಬರಿ ಸೇರಿಸ್ಕೋಬೋದು ನಿಮ್ಗೆ ಇಷ್ಟ ಆದರೆ. ನಾನು ಏನು ಸೇರಿಸ್ತಾ ಇಲ್ಲ, ಹೀಗೆ ಪ್ಲೇನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರ್ತದೆ ಹೀಗೆ ಮಾಡಿದರೂ ಕೂಡ. ತುಪ್ಪ ಹಾಕೊಳ್ಳುವ ಈಗ. ಸ್ವಲ್ಪ ತುಪ್ಪ ಹಾಕಿ ಕಲಸಿ, ಅದು ಎಷ್ಟು ಹಿಡಿಸ್ತದ ನೋಡಿ ಕಲಿಸ್ತಾ ಹಾಕ್ತಾ ಕಟ್ಟಬೇಕು. ನಾನು ಒಂದು 4 ಸ್ಪೂನ್ ಹಾಕಿದ್ದೀನಿ. ಈಗ ಕಲಿಸ್ತಾ ಕಟ್ಟುವ, ಮತ್ತೆ ಹಿಡಿಸಿದರೆ ಮತ್ತೆ ಹಾಕ್ಕೊಳ್ಬೇಕು ತುಪ್ಪನ. ಮತ್ತು 2 ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಬೇಡ ಅಂದರೆ ಬೆಲ್ಲ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರ್ತದೆ. 3 ಸ್ಪೂನ್ ಹಾಕಿದ್ದೀನಿ ಒಟ್ಟಿಗೆ. ಕಲಸುವ ಈಗ ಸ್ವಲ್ಪ. ಹೊಂದ್ಕೊಳ್ಬೇಕಂದ್ರೆ ಸಕ್ಕರೆ ಪುಡಿ ತುಪ್ಪ ಎಲ್ಲ ಹೊಂದ್ಕೋಬೇಕಂದ್ರೆ ಈ ಥರ ಒಂಥರ ತಿಕ್ಕಬೇಕು. ಅದೆಲ್ಲ ಗರ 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 ತಿಕ್ಕಿದರೆ ಮೆತ್ತಗಾಗ್ತದೆ ಹಿಟ್ಟು, ಉಂಡೆ ಕಟ್ಟಲಿಕ್ಕೆ ಸುಲಭ ಆಗ್ತದೆ ನಮಗೆ.
ಈಗ ರೆಡಿ ಆಗಿದೆ. ನಾ ಇಷ್ಟು ರೆಡಿ ಆಗಲಿಕ್ಕೆ, ತಿಕ್ಕಿ ತಿಕ್ಕಿ ಕಟ್ಟಲಿಕ್ಕೆ ಒಂದು 8 ಸ್ಪೂನು ತುಪ್ಪ ಹಾಕಿದ್ದೀನಿ. ಅಂದಲ್ಲೇ ಕರೆಕ್ಟಾಗಿ ಬಂದಿದೆ. ತುಪ್ಪ ಮಾತ್ರ ಜಾಸ್ತಿ ಬೇಕು ಇದಕ್ಕೆ. ಹಾಕಿ ಈ ಥರ ಬಂದು ಹದಕ್ಕೆ ಬರುವಾಗ ಉಂಡೆ ಕಟ್ಕೋಬೇಕು. ನಾವು ಯಾವ ಥರ ಸೈಜ್ ಬೇಕು ನೋಡಿಕೊಂಡು ಉಂಡೆ ಕಟ್ಕೊಂಡ್ರೆ ಆಯಿತು. ನೋಡಿ, ರುಚಿ ರುಚಿಯಾದ ಅಕ್ಕಿ ಉಂಡೆ ರೆಡಿ ಆಯಿತು. ನೀವು ಸಹ ಹಬ್ಬಕ್ಕೆ ಮಾಡಿಕೊಂಡು ಹೇಗೆ ಬಂತಂತ ಕಮೆಂಟಲ್ಲಿ ತಿಳಿಸಿ. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳು. ಅಕ್ಕಿ ಉಂಡೆ ಎಲ್ಲವನ್ನು ಮಾಡಿ ಆಯಿತು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಪೌಡ್ರ್ ಮಾತ್ರ ನುಣ್ಣಗೆ ಮಾಡ್ಕೋಬೇಕು. ಸಕ್ಕರೆ ಪುಡಿ ಆಗಲಿ ಅಕ್ಕಿದಾಗಲಿ ನುಣ್ಣಗೆ ಪೌಡ್ರ್ ಮಾಡಿಕೊಂಡು ಜರಡಿ ಮಾಡಿಕೊಂಡು ನೀವು ಅಕ್ಕಿ ಉಂಡೆ ಮಾಡ್ಕೋಬೋದು. ತುಪ್ಪ ಸ್ವಲ್ಪ ತುಪ್ಪ ಜಾಸ್ತಿ ಇದಕ್ಕೆ. ನಾನೊಂದು ಕಾಲು ಕಪ್ ಹಾಕಿದ್ದೀನಿ. ಎಲ್ಲ ಟೋಟಲ್ 1 ಕಪ್ ಹಿಟ್ಟಿಗೆ ಕಾಲು ಕಪ್ ತುಪ್ಪ ಹಾಕಿದ್ದೀನಿ. ಕರೆಕ್ಟಾಗಿ ಬಂದಿದೆ. ನೀವು ಸಹ.